2 ಬಾರಿ ಮಿಸ್, ಮೂರನೇ ಬಾರಿ ಸಕ್ಸಸ್ ಆಗಿದ್ದು ಹೇಗೆ? ವಿಕ್ರಾಂತನ ಸೆರೆಗೆ ಹೇಗಿತ್ತು ಚಕ್ರವ್ಯೂಹ? ಸಕ್ರೆಬೈಲು ಆನೆ ಬಿಡಾರದಲ್ಲಿ ಕೆರಳಿದ್ದು ಯಾಕೆ? ಹಾಸನ ಜಿಲ್ಲೆಯ ಬೇಲೂರು ಸುತ್ತಮುತ್ತ ಆತಂಕ, ವಿಕ್ರಾಂತನ ಆರ್ಭಟ. ಸುತ್ತಲಿನ ಗ್ರಾಮಸ್ಥರು ಬೆಚ್ಚಿ ಬಿದ್ದಿದ್ರು. ಕಾಫಿ ತೋಟದ ಮಾಲೀಕರು ಸಹ ಭಯಭೀತಗೊಂಡಿದ್ರು. ಸಾರ್ವಜನಿಕರು ಮತ್ತು ವಾಹನಗಳ ಮೇಲೆ ವಿಕ್ರಾಂತ ದಾಳಿ ನಡೆಸಿದ್ದ. ಅಪಾರ ಪ್ರಮಾಣದ ಆಸ್ತಿ ಪಾಸ್ತಿ ಹಾನಿಯಾಗಲು ಕಾರಣವಾಗಿದ್ದ. ಇಂತಹ ವಿಕ್ರಾಂತನನ್ನ ಸದ್ಯ ಖೆಡ್ಡಾಕ್ಕೆ ಕೆಡವಲಾಗಿದೆ. ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನಲ್ಲಿ ತೀವ್ರ ಉಪಟಳ ನೀಡ್ತಾ ಇದ್ದ ವಿಕ್ರಾಂತ್ ಹೆಸರಿನ ಆನೆ ಸೆರೆ ಹಿಡಿಯಲಾಗಿದೆ. ಬಳಿಕ ಶಿವಮೊಗ್ಗದ ಸಕ್ರೆಬೈಲು ಆನೆ ಬಿಡಾರಕ್ಕೆ ಶಿಫ್ಟ್ ಮಾಡಲಾಗಿದೆ. ಕಳೆದ ಕೆಲ ತಿಂಗಳಿಂದ ಬೇಲೂರು ಭಾಗದಲ್ಲಿನ ಜನರಿಗೆ ಈ ವಿಕ್ರಾಂತ್ ಉಪಟಳ ನೀಡ್ತಾ ಇದ್ದ. ಆಗಾಗ್ಗೆ ಜನನಿಬಿಡ ಪ್ರದೇಶದಲ್ಲಿ ಕಾಣಿಸಿಕೊಳ್ತಿದ್ದ ಆನೆಯನ್ನ ಸತತ 3 ದಿನಗಳ ಕಾರ್ಯಾಚರಣೆ ನಡೆಸಿ ಆನೆಯನ್ನ ಸೆರೆ ಹಿಡಿಯಲಾಗಿದೆ. ಆನೆಯನ್ನ ಸೆರೆ ಹಿಡಿದ ನಂತರ ಆನೆಗಳ ಕ್ಷಿಪ್ರ ಗಜಪಡೆ ವಾಹನದಲ್ಲಿ ಸಕ್ರೆಬೈಲು ಆನೆ ಬಿಡಾರಕ್ಕೆ ಕರೆತರಲಾಗಿದೆ. ಬಂದಿಯಾದ್ರೂ ಪುಂಡಾನೆಯ ಆರ್ಭಟವೇನೂ ಕಡಿಮೆಯಾಗಿಲ್ಲ. ಲಾರಿಯಿಂದ ಕೆಳಗೆ ಇಳಿಯೋ ವೇಳೆಯೂ ಗೀಳಿಟ್ಟು ಎಲ್ಲರನ್ನ ಬೆಚ್ಚಿ ಬೀಳಿಸಿತು.
ದೂರ ಸರಿ ರೇ.
ಸಕ್ರೆಬೈಲಿನ ಆನೆಗಳ ಸಹಾಯ, ಮಾವುತರು, ಕಾವಡಿಗಳ ನೆರವಿನಿಂದ ಕೊನೆಗೂ ಆನೆಯನ್ನ ಕ್ರಾಲ್ಗೆ ಸೇರಿಸಲಾಯಿತು. ಅಂದಹಾಗೆ ಮಾರ್ಚ್ 16ರಿಂದ ಕಾಡಾನೆ ಸೆರೆ ಕಾರ್ಯಾಚರಣೆ ಕೈಗೊಳ್ಳಲಾಗಿತ್ತು. 5 ದಿನದಲ್ಲಿ 2 ಪುಂಡಾನೆಗಳನ್ನ ಸೆರೆ ಹಿಡಿಯಲಾಗಿದೆ. ಮಲೆನಾಡು ಭಾಗದಲ್ಲಿ ಕಾಡಾನೆಗಳ ದಾಳಿಯ ಪ್ರಮಾಣ ಹೆಚ್ಚಾದ ಹಿನ್ನೆಲೆ ಸರ್ಕಾರ 4 ಪುಂಡಾನೆಗಳ ಸೆರೆಗೆ ಅನುಮತಿ ನೀಡಿದ್ದು, ಅರಣ್ಯ ಸಿಬ್ಬಂದಿ ಕಾಡಾನೆಗೆ ಅರವಳಿಕೆ ಮದ್ದು ನೀಡಿ ಸೆರೆ ಹಿಡಿದಿದ್ದಾರೆ. ಈ ಮೂಲಕ ಕ್ಯಾಪ್ಟನ್ ಪ್ರಶಾಂತ್ ನೇತೃತ್ವದಲ್ಲಿ ನಡೆದ ಎರಡನೇ ಕಾಡಾನೆ ಸೆರೆ ಯಶಸ್ವಿಯಾಗಿದೆ. ಕಾಡಾನೆ ವಿಕ್ರಾಂತ್ನನ್ನ ಹಿಡಿಯಲು ಪ್ರಥಮ ಬಾರಿಗೆ 2 ಥರ್ಮಲ್ ಡ್ರೋನ್ನ ಸುಳಿವು ಆಧರಿಸಿ ಸೆರೆಗೆ ಯತ್ನಿಸಿದ ಸಂದರ್ಭ ಸ್ಥಳಕ್ಕೆ ಭೀಮಾ ಆನೆ ಆಗಮಿಸಿದ್ದರಿಂದ ಮುನ್ನೆಚ್ಚರಿಕೆ ಕ್ರಮವಾಗಿ ಅಧಿಕಾರಿಗಳು ಕಾರ್ಯಾಚರಣೆ ಸ್ಥಗಿತಗೊಳಿಸಿ ಕ್ಯಾಂಪ್ಗೆ ವಾಪಸ್ ಬಂದಿದ್ರು. ಆದರೆ ಸತತವಾಗಿ 6 ಗಂಟೆಗಳ ಕಾಲ ಕಾಡಿನಲ್ಲಿ ಅತ್ತಿಂದಿತ್ತ ಓಡಾಡಿ ಅರಣ್ಯ ಇಲಾಖೆ ಸಿಬ್ಬಂದಿಯನ್ನ ಕಾಡಿದ ಪುಂಡಾನೆಯನ್ನ ಹುಡುಕೋದಕ್ಕೆ ಥರ್ಮಲ್ ಡ್ರೋನ್ ಬಳಸಿದಾಗ 3 ಆನೆಗಳಿರೋದನ್ನ ಪತ್ತೆ ಹಚ್ಚಿ ವಿಕ್ರಾಂತ್ ಪುಂಡಾನೆಯನ್ನ ಪ್ರತ್ಯೇಕಿಸುವಲ್ಲಿ ಸಿಬ್ಬಂದಿ ಯಶಸ್ವಿಯಾಗಿದ್ರು. ಆದ್ರೆ ಪುಂಡಾನೆಗೆ ಇನ್ನೇನು ಅರಿವಳಿಕೆ ಚುಚ್ಚುಮದ್ದು ನೀಡಬೇಕನ್ನೋಷ್ಟ್ರಲ್ಲಿ ತಾಲೂಕಿನ ಬಕ್ರವಳ್ಳಿಯಲ್ಲಿ ಕೂಲಿ ಕಾರ್ಮಿಕರನ್ನ ಅಟ್ಟಾಡಿಸಿದ್ದ ಭೀಮಾ ಆನೆಯು ಕುಮ್ಮಿ ಆನೆಗಳು ಬಂದಿರುವ ವಾಸನೆಯ ಜಾಡು ಹಿಡಿದು ನೇರವಾಗಿ ಕಾನನಹಳ್ಳಿ ಅರಣ್ಯದಲ್ಲಿ ವಿಕ್ರಾಂತ್ ಆನೆ ಸೆರೆ ಕಾರ್ಯಾಚರಣೆ ಸ್ಥಳಕ್ಕೆ ದಿಢೀರೆಂದು ಬಂದಿತ್ತು. ಸಾಕಾನೆಗಳನ್ನ ಕಂಡ್ರೆ ಕಾಳಗಕ್ಕೆ ಇಳಿಯುವ ಭೀಮಾನಿಂದ ತಪ್ಪಿಸಿಕೊಳ್ಳಲು ಸಾಕಾನೆಗಳು ಹೆದ್ರಿ ಓಡ್ತವೆ. ಆದ್ದರಿಂದ ಅರಣ್ಯ ಇಲಾಖೆಯ ಇಟಿಎಫ್ ಸಿಬ್ಬಂದಿ ಭೀಮಾನನ್ನ ಅಲ್ಲಿಂದ ಓಡಿಸಲು ಇನ್ನಿಲ್ಲದಂತೆ ಕಸರತ್ತು ನಡೆಸಿದ್ರೂ ಪ್ರಯೋಜನವಾಗಲಿಲ್ಲ. ಅಷ್ಟರಲ್ಲಿ ವಿಕ್ರಾಂತ್ ಆನೆ ತಪ್ಪಿಸಿಕೊಂಡು ಕಾಡಿನೊಳಕ್ಕೆ ನುಸುಳಿದ್ದರಿಂದ 7 ಸಾಕಾನೆಗಳೊಂದಿಗೆ ಸತತವಾಗಿ 2 ದಿನ ಬೆಳಗ್ಗೆಯಿಂದ ಸಂಜೆಯವರೆಗೂ ನಡೆಸಿದ ಕಾರ್ಯಾಚರಣೆ ವಿಫಲವಾಗಿತ್ತು. ಕೊನೆಗೆ ಮೂರನೇ ದಿನ ನಡೆಸಿದ ಕಾರ್ಯಾಚರಣೆ ಯಶಸ್ವಿಯಾಗಿದ್ದು, ದೈತ್ಯಾಕಾರದ ವಿಕ್ರಾಂತ್ ಬಂದಿಯಾಗಿದ್ದಾನೆ. ಈ ಕಾರ್ಯಾಚರಣೆಯಲ್ಲಿ ಧನಂಜಯ, ಪ್ರಶಾಂತ, ಭೀಮಾ, ಕಂಜನ್, ಹರ್ಷ, ಏಕಲವ್ಯ ಮತ್ತು ಮಹೇಂದ್ರ ಎಂಬ ಸಾಕಾನೆಗಳು ಭಾಗಿಯಾಗಿದ್ವು. ಸದ್ಯ ವಿಕ್ರಾಂತ್ನ ಉಪಟಳ ತಪ್ಪಿದ್ದು ಬೇಲೂರು ಸುತ್ತಮುತ್ತಲಿನ ಜನರು ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದಾರೆ. News room, Kannada medium 24x7.